ಗೈಸ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಯಾರೆಲ್ಲ ಒಂದು ವಿದ್ಯಾರ್ಥಿಗಳು ಬಂದುಬಿಟ್ಟು ಯುವನಿಧಿ ಅಪ್ಲಿಕೇಶನ್ ಹಾಕಿದ್ದೀರಾ, ಓಕೆ, ಪ್ರತಿಯೊಬ್ಬರು ಕೂಡ ಈ ಒಂದು ಇವತ್ತಿನ ಈ ಒಂದು ವಿಡಿಯೋನ ಕೊನೆವರೆಗೂ ಹಂಡ್ರೆಡ್ ಪರ್ಸೆಂಟ್ ನೋಡಲೇಬೇಕು ಸ್ನೇಹಿತರೆ. ಅಂಥ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬಂದಿದೆ. ಓಕೆ, ಏನು ಅಪ್ಡೇಟು, ಯಾವ ರೀತಿ ಹಣ ಬರುತ್ತೆ ಮತ್ತು ಯಾವಾಗ ಹಣ ಬರುತ್ತೆ, Yuvanidhi amount ಸ್ಯಾಂಕ್ಷನ್ ಯಾವಾಗ ಆಗುತ್ತೆ ಮತ್ತು ಅಪ್ಲಿಕೇಶನ್ ಹಾಕಿದ ಮೇಲೆ ಇವಾಗ ಒನ್ ಏಯ್ಟಿ ಡೇಸ್ ಏನು ಒಂದೊಂದು ಆರು ತಿಂಗಳು ಕಂಪ್ಲೀಟ್ ಆಗಿದೆ. ಸೊ ಈ ಮಂತ್ ಮೇ ತಿಂಗಳ ಹಣ ಯಾವಾಗ ಬರ್ಬೋದು ಅಂತೇಳಿ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು ಯುವನಿಧಿ ಬಗ್ಗೆ ನಿಮಗೆ ಡೌಟ್ಸ್ ಇದೆ, ಸೊ ಪ್ರತಿಯೊಂದು ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಒಂದು ವೇಳೆ ನೀವೇನಾದರೂ ಯುವನಿಧಿ ಅಪ್ಲಿಕೇಶನ್ ಹಾಕಿದರೆ ಅಮೌಂಟು ಬಗ್ಗೆ ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಹಣ ಯಾವಾಗ ಬರುತ್ತೆ, ಎಕ್ಸಾಕ್ಟ್ ಪರ್ಫೆಕ್ಟ್ ಟೈಮಿಗೆ ಯಾವ ಒಂದು ಟೈಮ್ಗೆ ಬರುತ್ತೆ, ಯಾವ ಡೇಟ್ಗೆ ಬರುತ್ತೆ ಅಂತೇಳಿ ಪ್ರತಿಯೊಂದು ಇನ್ಫಾರ್ಮೇಷನ್ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಯುವನಿಧಿ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆದ್ದರಿಂದ ನೀವು ಪ್ರತಿಯೊಬ್ಬರು ಕೂಡ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಟೈಮಲ್ಲೇ ಕ್ಲಿಕ್ ಮಾಡಿಕೊಂಡು ಸೊ ಪ್ರತಿಯೊಬ್ಬರು ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಕರೆಕ್ಟಾಗಿರುವಂಥ ನಾನು ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಸಿಗಲ್ಲ ಸ್ನೇಹಿತರೆ. ಸೊ ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ವಿಡಿಯೋ ನೋಡೋದ್ರಿಂದ. ಓಕೆ, ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ಯುವನಿಧಿ ಸ್ಕೀಮ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ. ಓಕೆ, ಇವಾಗ ನೋಡ್ಬೋದು ಮೊದಲು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಟಾರ್ಟಿಂಗ್ ಪಾಸ್ ಆದವರಿಗೆಲ್ಲ ಆಲ್ರೆಡಿ ಇವಾಗ ಪ್ರತಿ ತಿಂಗಳು ಹಣ ಕೂಡ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಅವ್ರಿಗೂ ಕೂಡ ಇವಾಗ ಏಪ್ರಿಲ್ ತಿಂಗಳು ಮತ್ತು ಮೇ ತಿಂಗಳ ಹಣ ಎರಡು ತಿಂಗಳ ಹಣ ಬಂದಿಲ್ಲ, ಸೊ ಬರಬೇಕಾಗಿತ್ತು. ಓಕೆ, ಯಾಕೆ ಬಂದಿಲ್ಲ ಮತ್ತು ಇವಾಗ ರೀಸೆಂಟಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಫಸ್ಟ್ ಪೇಮೆಂಟ್ ಇನ್ನೂ ಯಾವುದೇ ರೀತಿಯಾಗಿರುವಂಥ ಯಾವ ತಿಂಗಳು ಕೂಡ ಒಂದು ಹಣ ಬಂದಿಲ್ಲ, ಇದೇ ಫಸ್ಟ್ ಹಣ ಬರಬೇಕು, ಯಾವಾಗ ಬರುತ್ತೆ ಅಂತೇಳಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸೊ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಇವತ್ತೇ ನೋಡ್ಬೋದು ನಮ್ಮ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಅವರು ಇವತ್ತೊಂದು ಟ್ವೀಟ್ ಟ್ವೀಟ್ ಮಾಡಿದ್ದಾರೆ. ಅಂದರೆ ಟ್ವೀಟಲ್ಲಿ ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ಏನೊಂದು ಗ್ಯಾರಂಟಿ ಯೋಜನೆಗಳಿಗೆ ಕರೆಕ್ಟಾಗಿ ಒಂದು ಹಣ ವರ್ಗಾವಣೆ ಆಗ್ತಾ ಇಲ್ಲ. ಸೊ ಇನ್ನು ಮುಂದೆ ಈ ಒಂದು ಇವತ್ತಿನಿಂದಾನೇ ಕಡಾಖಂಡಿತವಾಗಿ ಇನ್ನು ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಏನೊಂದು ಡಿಗ್ರಿ ಮುಗಿದಂಥ ವಿದ್ಯಾರ್ಥಿಗಳಿಗೆ ಯುವನಿಧಿ ಸ್ಕೀಮ್ ಇದೆ, ಪ್ರತಿಯೊಬ್ಬ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಹಣ ಮುಟ್ಟಬೇಕು ಅಂತೇಳಿ ಇವತ್ತಿಂದನೇ ಕರೆಕ್ಟಾಗಿ ನಾವೊಂದು ಸೇವೆನ ಸಲ್ಲಿಸ್ತೀವಿ, ಕಾರ್ಯನ ನಿರ್ವಹಿಸ್ತೀವಿ ಅಂತೇಳಿ ಒಂದು ಟ್ವೀಟ್ ಮುಖಾಂತರ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಮೊನ್ನೆ ಕೂಡ ಒಂದು ಏನೊಂದು ಗೃಹಲಕ್ಷ್ಮಿ ಅಂತೇಳಿ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ಬರ್ತಾ ಇತ್ತು. ಸೊ ಅವತ್ತು ಟ್ವೀಟ್ ಮುಖಾಂತರ ಹೇಳಿದರು ಹೆಣ್ಣು ಮಕ್ಕಳಿಗೆ ಹಣ ನಾವು ಕರೆಕ್ಟಾಗಿ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದರು. ಸೊ ಎರಡೇ ದಿನದಲ್ಲಿ ಹಣ ಕೂಡ ವರ್ಗಾವಣೆ ಆಯಿತು ಸ್ನೇಹಿತರೆ. ಓಕೆ, ಇವತ್ತು ಬಂದ್ಬಿಟ್ಟು ನಮ್ಮ ಒಂದು ಮುಖ್ಯಮಂತ್ರಿ ಅವರು ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಯುವನಿಧಿ ಹಣ ಕರೆಕ್ಟಾಗಿ ವಿದ್ಯಾರ್ಥಿಗಳಿಗೆ ಅಕೌಂಟ್ಗೆ ಹೋಗ್ತಾ ಇಲ್ಲ ಅಂಥ ಒಂದು ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿಗೂ ಬಂದ್ಬಿಟ್ಟು ಹಣ ವರ್ಗಾವಣೆ ಆಗಬೇಕು ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಪ್ರತಿಯೊಬ್ಬರು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ಹಣ ಯಾವಾಗ ಬರ್ಬೋದು? ಓಕೆ, ಇಲ್ಲಿ ನೋಡ್ಬೋದು ಯಾವೆಲ್ಲ ವಿದ್ಯಾರ್ಥಿಗಳು ವಿದ್ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಮೊದಲಿಂದ ಹಣ ಯಾರಿಗೆಲ್ಲ ಬರ್ತಾ ಇದೆ ಅವ್ರದ್ದು ಏಪ್ರಿಲ್ ತಿಂಗಳು ಮತ್ತು ಮೇ ತಿಂಗಳು ಎರಡು ತಿಂಗಳ ಹಣ ಬರಬೇಕು. ಓಕೆ, ಇಲ್ಲಿ ಹಣ ಯಾವ ರೀತಿ ವರ್ಗಾವಣೆ ಮಾಡ್ತಾರೆ ಅಂತ ನೋಡೋದಾದರೆ, ಓಕೆ, ಹಣ ನಿಮ್ಮ ಒಂದು ಖಾತೆಗೆ ಯಾವ ರೀತಿ ಹಾಕ್ತಾರೆ ಇಲ್ಲಿ ನೋಡ್ಬೋದು ವಿದ್ಯಾ ಸ್ನೇಹಿತರೆ. ಓಕೆ, ಇಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳ ಆರು ಸಾವಿರ ಹಣ ಎಟ್ ಎ ಟೈಮ್ ಒಂದೇ ಒಂದೇ ಕಂತಲ್ಲಿ ಬರೋದಿಲ್ಲ ಸ್ನೇಹಿತರೆ. ಓಕೆ, ಇವಾಗ ಅವ್ರು ಯಾವ ರೀತಿ ಹೇಳಿದ್ದಾರೆ ಅಂತಂದರೆ ಪೂರ್ತಿ ಹಣನ ಒಂದೇ ಟೈಮ್ಗೆ ಹಾಕಲ್ಲ, ಹಂತ ಹಂತವಾಗಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಯಾವ ರೀತಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ಬೋದು ಅಂತ ನೋಡಿದರೆ, ನಾಳೆ ಏನೊಂದು ಮೇ ಇಪ್ಪತ್ತ್ಮೂರನೇ ತಾರೀಕಿದೆ, ಒಂದು ಅವರು ಒಂದು ಟ್ವೀಟ್ ಮಾಡಿರೋ ಮುಖಾಂತರ ತುಂಬಾ ಒಂದು ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತದೆ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಹಣ ನಾಳೆ ಸ್ಯಾಂಕ್ಷನ್ ಆಗುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಯಾರಿಗೆಲ್ಲ ಸ್ಯಾಂಕ್ಷನ್ ಆಗ್ಬೋದು ಅಂತ ನೋಡೋದಾದರೆ, ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಮೊದಲಿಂದ ಅಂದರೆ ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ, ಅವರು ಯಾರೆಲ್ಲ ಒಂದು ಸೆಲ್ಫ್ ಡಿಕ್ಲೇರೇಷನ್ ಮಾಡಿದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ನಾಳೆ ಒಂದು ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಹಣ ಸ್ಯಾಂಕ್ಷನ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಹಾಗೇನಾದರೂ ಸ್ಯಾಂಕ್ಷನ್ ಆದರೆ ತಕ್ಷಣ ನಾನು ವಿಡಿಯೋ ಮಾಡಿ ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ಓಕೆ, ಮತ್ತು ಇನ್ನೂ ಯಾರಿಗೂ ಒಂದು ಪೇಮೆಂಟ್ ಬಂದಿಲ್ಲ. ಇದು ಇವಾಗ ನಾನು ಅಪ್ಲಿಕೇಶನ್ ಹಾಕಿ ಒಂದು ಐದು ತಿಂಗಳಾಯ್ತು, ಆರು ತಿಂಗಳಾಗಿದೆ, ನಂದು ಒನ್ ಏಯ್ಟಿ ಡೇಸ್ ಕೂಡ ಕಂಪ್ಲೀಟ್ ಆಗಿದೆ. ರಿಸಲ್ಟ್ ಬಂದು ಆರು ತಿಂಗಳಿಗಿಂತ ಜಾಸ್ತಿನೇ ಆಯಿತು. ಸೊ ಹಣ ಬರಬೇಕಾಗಿತ್ತು. ಸೊ ಡಿಕ್ಲರೇಷನ್ ಮಾಡೋಕ್ಕೋದ್ರು ಡಿಕ್ಲರೇಷನ್ ಆಗ್ತಾ ಇಲ್ಲ. ಅಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಹಾಕಿದರೆ ಗೆಟ್ ಆಧಾರ್ ಕಾರ್ಡ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ದು ಅಲ್ಲಿ ಡೀಟೇಲ್ಸೇ ಬರ್ತಾ ಇಲ್ಲ, ಸೆಲ್ಫ್ ಡಿಕ್ಲರೇಷನೇ ತಗೋತಾ ಇಲ್ಲ ಅಂತ ಹೇಳಿ ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ. ಸೊ ಪ್ರತಿದಿನ ಹೋಗ್ತಾ ಇದ್ದೀರಾ ಸೇವಾ ಸಿಂಧುಗೆ ಹೋಗಿ ಅಲ್ಲಿ mobile number O T P ಎಲ್ಲ ಹಾಕಿ ಸಿಕ್ಕಾಪಟ್ಟೆ ಟ್ರೈ ಕೂಡ ಮಾಡ್ತಾ ಇದ್ದೀರಾ, ಬಟ್ ನಿಮ್ಮದು ಸೆಲ್ಫ್ ಡಿಕ್ಲರೇಷನ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಡಿಪಾರ್ಟ್ಮೆಂಟ್ಗೆ ನಾನು ಕೂಡ ಕಾಲ್ ಮಾಡಿ ಕೇಳಿದ್ದೀನಿ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಇನ್ನೂ ಒಂದು ಪೇಮೆಂಟ್ ಆಗಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟು ಡೈರೆಕ್ಟಾಗಿ ಅವರ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳಿಬಿಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಫಸ್ಟ್ ಪೇಮೆಂಟ್ ಡೈರೆಕ್ಟಾಗಿ ಆಗುತ್ತೆ. ಸೆಕೆಂಡ್ ಪೇಮೆಂಟಿಂದ ನೀವು ಮಂತ್ಲಿ ಡಿಕ್ಲರೇಷನ್ ಮಾಡಬೇಕು. ಓಕೆ, ಅದನ್ನು ಕೂಡ ಯಾವ ರೀತಿ ಒಂದು ಡಿಕ್ಲರೇಷನ್ ಮಾಡಬೇಕು ಅಂತೇಳಿ ನಾನು ಮೊನ್ನೆ ಕೂಡ ಒಂದು ವಿಡಿಯೋನ ಮಾಡಿ ಅಪ್ಡೇಟ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಕರೆಕ್ಟಾಗಿ ಒಂದು ಡಿಕ್ಲರೇಷನ್ ಮಾಡಬೇಕು ಅಂತೇಳಿ ನಾನು ಒಂದು ನನ್ನ ಒಂದು ಪ್ರೊಫೈಲಲ್ಲಿ ಕೂಡ ವಿಡಿಯೋ ಹಾಕಿದ್ದೆ ಹಾಕಿದ್ದೀನಿ. ಆ ಒಂದು ವಿಡಿಯೋನ ಇನ್ನೂ ಯಾರೆಲ್ಲ ನೋಡಿಲ್ಲ, ಸೊ ಪ್ರತಿಯೊಬ್ಬರು ಆ ಒಂದು ವಿಡಿಯೋನ ನೋಡಿ ನೀವೇ ಸ್ವತಃ ನಿಮ್ಮ ಒಂದು ಮೊಬೈಲಲ್ಲಿ ಕೂಡ ಜಸ್ಟ್ ಎರಡೇ ನಿಮಿಷದಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೋಬೋದು. ಯಾವುದೇ ನೆಟ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲಿ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಆರಾಮಾಗಿ ನೀವೇ ಕೂಡ ಸೆಲ್ಫ್ ಡಿಕ್ಲರೇಷನ್ ನಿಮ್ಮ ಒಂದು ಮೊಬೈಲಲ್ಲೇ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ. ಓಕೆ, ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಸ್ಟೇ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ಬ್ರದರ್ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, but D D P I ಆಫೀಸ್ಗೆ ಹೋಗಿ ನಾನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ, ಬಟ್ ಸ್ಟೇಟಸ್ ಚೆಕ್ ಮಾಡಿದರೆ ಡಿ ಡಿ ಪಿ ಐ ರಿಸೀವ್ಡ್ ಏನೋ ಸಬ್ಮಿಟೆಡ್ ಈ ಥರ ಈ ತಿರಿ ಈ ರೀತಿ ಬಂದಿದೆ. ಸೊ ಇವಾಗ ನಾನು ಡಿ ಡಿ ಪಿ ಆಫೀಸ್ಗೆ ಹೋಗಬೇಕಾ ಬೇಡವಾ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಓಕೆ, ನಾನು ಸಜೆಷನ್ ಮಾಡೋದು ಏನಪ್ಪ ಅಂತ ನೋಡೋದಾದ್ರೆ, ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಡಿ ಡಿ ಪಿ ಐ ಅಂದರೆ ನಿಮ್ಮ ಒಂದು ಡಿಸ್ಟಿಕಲ್ಲಿರುವಂಥ ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ಡಾಕ್ಯುಮೆಂಟ್ ಯುವನಿಧಿ ಡಾಕ್ಯುಮೆಂಟ್ ಯಾರೆಲ್ಲ ವಿದ್ಯಾರ್ಥಿಗಳು ಸೆಲ್ಫ್ ಡಿಕ್ಲೇಷನ್ ಯಾವೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ಕೊಂಡು ಬಂದಿಲ್ಲ, ಸೊ ಅಂಥ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದರೆ ನಿಮ್ಮದಲ್ಲಿ D D P I approved ಅಂತ ಬರುತ್ತೆ. ಆ ರೀತಿ ಬಂದರೆ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ. ಪ್ರತಿ ಮಂತು ಆಟೋಮೆಟಿಕ್ಕಾಗಿ ಹಣ ಬರುತ್ತೆ. ನೀವು ಡಿಕ್ಲೇರೇಷನ್ ಮಾಡ್ತಾ ಹೋಗಬೇಕು, ಅದು ಹಣ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇನ್ನೂ ಡಿ ಡಿ ಪಿ ಐ ಆಫೀಸ್ಗೆ ಹೋಗಿಲ್ಲ, ಹೋಗಿ ಬನ್ನಿ. ಒನ್ ಡೇ ಏನೂ ಆಗಲ್ಲ, ಒನ್ ಡೇ ಎಲ್ಲ ನಿಮ್ಮದು ಡಾಕ್ಯುಮೆಂಟ್ ತೊಗೊಂಡು ಹೋಗಿ ಬನ್ನಿ. ನಿಮ್ಮದು tenth marks card, second P U C marks card, P U C marks card, Aadhaar card, income caste, ಇಷ್ಟೆಲ್ಲ ಒಂದೆರಡು ಫೋಟೋ ತೊಗೊಂಡು ಹೋಗಿ, ಇಷ್ಟೆಲ್ಲ ಡಾಕ್ಯುಮೆಂಟ್ನ ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಜಿಲ್ಲೆಯಲ್ಲಿ ಯಾವ ಒಂದು ನಿಮ್ಮದು ಜಿಲ್ಲೆ ಬರುತ್ತೆ ಆ ಒಂದು ಜಿಲ್ಲೆಯಲ್ಲಿ ಡಿ ಸಿ ಆಫೀಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮದು ಒಂದು ಯುವನಿಧಿ ನಮ್ಮದು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಅಂತ ಹೇಳಿ ಕೇಳಿದರೆ ಅವರು ನಿಮ್ಮದು ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ಒಂದು ವೆರಿಫಿಕೇಷನ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ, ಸೊ ಆದಷ್ಟು ಬೇಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೆಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ತುಂಬ ಜನ ಬಂದ್ಬಿಟ್ಟು ಬ್ರದರ್ ನಾನು ಸ್ಟೇಟಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ, ಅಲ್ಲಿ ನನಗೆ ಮೊದಲಿಂದನೂ ಅಮೌಂಟ್ ಬರ್ತಾಯಿದೆ, ಬಟ್ ಇವಾಗ ಸ್ಟೇಟಸ್ ಚೆಕ್ ಮಾಡಿದರೆ ಒನ್ ಏಯ್ಟಿ ಡೇಸ್ ಅಂತ ಕಂಪ್ಲೀಟ್ ಅಂತ ತೋರಿಸ್ತಾ ಇದೆ. ಏನು ಇನ್ನು ಮುಂದೆ ಅಮೌಂಟ್ ಬರಲ್ವಾ, ಏನು ಇವಾಗಿಂದ ಏನು ಮಾಡಬೇಕು ಅಂತೇಳಿ ತುಂಬ ಜನ ಕೇಳ್ತಾಯಿದ್ರಿ. ಸೊ ಯಾರು ಕೂಡ ಸ್ಟೇಟಸ್ ಚೆಕ್ ಮಾಡಿದ ತಕ್ಷಣ ಆ ರೀತಿ ಬಂದಿದೆ, ಈ ರೀತಿ ಬಂದಿದೆ, ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇನ್ನು ಮುಂದೆ ಅಮೌಂಟ್ ಬರುತ್ತಾ ಇಲ್ವಾ ಅಂತೇಳಿ ಯಾರೆಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ಸೊ ಯಾವುದೇ ರೀತಿ ಟೆನ್ಷನ್ನೇ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ಕರೆಕ್ಟಾಗಿ ಮಂತ್ಲಿ, ಮತ್ತು ಇನ್ನೊಂದು ಏನಪ್ಪ, ಕರೆಕ್ಟಾಗಿ ನೀವು ಮಂತ್ಲಿ ಮಂತ್ಲಿ ಡಿಕ್ಲರೇಷನ್ ಮಾಡಿದರೆ, ಸೆಲ್ಫ್ ಡಿಕ್ಲರೇಷನ್ ಮಾಡಿದರೆ ಯಾವುದೇ ಪ್ರಾಬ್ಲಮ್ ಆಗೋಲ್ಲ, ಆಟೋಮೆಟಿಕ್ಕಾಗಿ ನಿಮಗೆ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಏನೋ ಇನ್ನೊಂದು ಇಂಪಾರ್ಟೆಂಟ್ ನಿಮ್ಗೆ ಏನೋ ಹೇಳ್ಬೇಕಂತ ಮಾಡಿದೆ. ಓಕೆ, ಡಿಕ್ಲರೇಷನ್ ಆದಷ್ಟು ಯಾವೆಲ್ಲ ವಿದ್ಯಾರ್ಥಿಗಳು ಡಿಕ್ಲರೇಷನ್ ಮಾಡ್ತೀರಾ, ಸೊ ಕಂಪಲ್ಸರಿಯಾಗಿ ನಾನು ಹೇಳೋದೇನಪ್ಪ ಅಂತಂದರೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನ ಒಳಗಾಗಿ ಆದಷ್ಟು ಬೇಗ ಡಿಕ್ಲರೇಷನ್ ಮಾಡೋಕ್ಕೆ ಟ್ರೈ ಮಾಡಿ. ಡಿಕ್ಲರೇಷನ್ಗೆ ಟೈಮಿಂಗ್ ಇರುತ್ತೆ, ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೂ ಟೈಮಿಂಗ್ ಏನೋ ಕೊಡ್ತಾರೆ. ಬಟ್ ನನ್ನ ಪ್ರಕಾರ ನಾನು ಒಂದು ಮೊದಲಿಂದನೂ ಇವಾಗ ಏನೊಂದು ಹನ್ನೆರಡು ಕಂತು ಅಮೌಂಟ್ ಬ ಏನು ಬಂದಿದೆ, ನಾನು ಮೊದಲಿಂದನೂ ಕೂಡ ಅಬ್ಸರ್ವ್ ಮಾಡ್ತಾ ಬಂದೀನಿ. ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನ ಒಳಗಾಗಿ ಸೆಲ್ಫ್ ಡಿಕ್ಲೇಷನ್ ಮಾಡ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಕರೆಕ್ಟಾಗಿ ಒಂದು ಪ್ರತಿ ತಿಂಗಳು ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರನೇ ತಾರೀಕು ಹಣ ಕೂಡ ಸ್ಯಾಂಕ್ಷನ್ ಆಗ್ತಾ ಬರ್ತಾಯಿದೆ ಸ್ನೇಹಿತರೆ. ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಹದಿನೆಂಟನೇ ತಾರೀಕು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು ಈ ರೀತಿ ಲಾಸ್ಟ್ ಡೇಟ್ ಸಮೀಪ ಬಂದಂಗೆಲ್ಲ ಡಿಕ್ಲೇಷನ್ ಯಾರೆಲ್ಲ ವಿದ್ಯಾರ್ಥಿಗಳು ಮಾಡ್ತಾಯಿದ್ದೀರಾ ಅಂಥವರಿಗೆ ಸ್ವಲ್ಪ ಅಮೌಂಟ್ ಸ್ಯಾಂಕ್ಷನ್ ಆಗೋದು ತುಂಬಾ ಒಂದು ಕಡಿಮೆ ಪ್ರಮಾಣದಲ್ಲಿ ಆಗ್ತಾಯಿದೆ. ಅಂದರೆ ಒಂದು ಹತ್ತು ಜನದಲ್ಲಿ ಐದು ಜನಕ್ಕೆ ಸ್ಯಾಂಕ್ಷನ್ ಆಗುತ್ತೆ, ಐದು ಜನಕ್ಕೆ ಆಗ್ತಾಯಿಲ್ಲ. ಸೊ ವಿದ್ಯಾರ್ಥಿಗಳು ಬಂದ್ಬಿಟ್ಟು ನನಗೆ ಆ ತಿಂಗಳ ಹಣ ನನಗೆ ಬ್ಯಾಂಕ್ ಅಕೌಂಟಿಗೆ ಬಂದಿಲ್ಲ, ನನಗೆ ಈ ತಿಂಗಳ ಹಣ ನನಗೆ ಬಂದಿಲ್ಲ, ನಾಲ್ಕು ತಿಂಗಳ ಹಣ ಬರಬೇಕು, ಐದು ತಿಂಗಳ ಹಣ ಬರಬೇಕು, ನನಗೆ ಎರಡು ಟೈಮ್ ಸ್ಟಾರ್ಟಿಂಗ್ ಹಣ ಬಂತು ಆಮೇಲೆ ಬರಲಿಲ್ಲ ಅಂತ ಯಾಕೆ ಈ ರೀತಿ ವಿದ್ಯಾರ್ಥಿಗಳು ಅಂತಾರಪ್ಪ ಅಂತ ನೋಡಿದ್ರೆ, ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಾಗಿ ಪ್ರತಿ ತಿಂಗಳು ನೀವು ಚೆಕ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಹಾಗೇನಾದರೂ ಅಪ್ಡೇಟ್ ಸಿಕ್ಕಿಲ್ಲ ಅಂತಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಹಣ ಯಾವಾಗ ಸ್ಯಾಂಕ್ಷನ್ ಆಗುತ್ತೆ, ಎಷ್ಟು ತಿಂಗಳ ಹಣ ಸ್ಯಾಂಕ್ಷನ್ ಆಗುತ್ತೆ, ಯಾವ ಡೇಟ್ಗೆ ಸ್ಯಾಂಕ್ಷನ್ ಆಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ಮೊದಲಿಂದನೂ ಕೊಡ್ತಾ ಬಂದಿದ್ದೀನಿ, ಕಂಟಿನ್ಯೂ ಆಗಿ ಕೊಡ್ತಾ ಹೋಗ್ತೀನಿ. ಮತ್ತು ಅಪ್ಲಿಕೇಶನಲ್ಲಿ ಏನೇ ಒಂದು ತೊಂದರೆ ಆಗಿದ್ರು ಕೂಡ ನಾನು ಹಿಂದೆ ಏನೋ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀನಿ. ಸೊ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೂಡ ನನ್ನ ಒಂದು ನಂಬರ್ನ ಪಿನ್ ಮಾಡಿರ್ತೀನಿ. ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ನನಗೆ ಕಾಲ್ ಕೂಡ ಮಾಡ್ಬೋದು, ನಾನು ನಿಮಗೆ ಪ್ರತಿಯೊಬ್ಬರಿಗೂ ರಿಪ್ಲೈನ ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ಮ್ಯಾಕ್ಸಿಮಮ್ ಬಂದ್ಬಿಟ್ಟು ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಸ್ನೇಹಿತರೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಏನೇ ಒಂದು ನಿಮ್ಗೆ ಏನು ಡೌಟ್ ಇದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.